ಹೆಚ್ಚಿನ ಸೀಟನ್ನು ತೆಗೆದುಕೊಂಡು ಇವತ್ತು ನಾವು ಮತ್ತೊಮ್ಮೆ ಈ ದೇಶದಲ್ಲಿ ಆಡಳಿತವನ್ನ ಮಾಡ್ತೇವೆ.
ಮೋದಿಯನ್ನ ಬಿಟ್ಟು ನಿಮ್ಮಲ್ಲಿ ಏನಿದೆ?
ಇವತ್ತು ಕಾಂಗ್ರೆಸ್ ನಲ್ಲಿ ನೀವು ನೋಡಿ, ಅವರ ಕುಟುಂಬ ರಾಜಕಾರಣ, ಅವರದೇ ಮನೆಯ ಮಕ್ಕಳಿಗೆ 14-15 ಜನ ಮಕ್ಕಳಿಗೆ ಅವರ ಕುಟುಂಬದವರಿಗೆ ಟಿಕೆಟ್ ಅನ್ನು ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರದ ವೈಫಲ್ಯಗಳು ಸಾವಿರ ಇದೆ. ನಾವು ಅಷ್ಟು ದೊಡ್ಡ ವಿಚಾರಕ್ಕೆ ಹೇಳಿಕೊಡುವಷ್ಟು ದೊಡ್ಡ ಜನ ನಾವಲ್ಲ, ತಿಳ್ಕೊಳ್ಳಿ. ಆದ್ರೆ ನಮ್ಮ ಆಗ್ರಹ ಇದೆ, ಶಾಸಕರ ಕಲ್ಪನೆ ಏನಿದೆ, ಎಲ್ಲ ಆಯಾಮಗಳಲ್ಲಿ ಅಭಿವೃದ್ಧಿ ಮಾಡುವಂತ ಕಲ್ಪನೆ ಇದೆ, ಆ ಕಲ್ಪನೆಗೆ ಅಡ್ಡಕಾಲು ಹಾಕ್ಲಿಕ್ಕೆ ಬರಬೇಡಿ. ರಾಜಕಾರಣವನ್ನ ಮಾಡ್ಲಿಕ್ಕೆ ಸಿದ್ಧಾಂತದಲ್ಲಿ ರಾಜಕಾರಣವನ್ನ ಮಾಡಿ.
ನಮಸ್ಕಾರ. ನಮ್ಮ KARLA ವಾಹಿನಿಯ ವಿಶೇಷ ಕಾರ್ಯಕ್ರಮ ಮತಬೇಟೆ ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಈ ಸಂಚಿಕೆಯಲ್ಲಿ ನಮ್ಮ ಜೊತೆ ಇದ್ದಾರೆ KARKALAದ ಶ್ರೀ ನವೀನ್ ನಾಯಕ್ ಇವರು. ಬಿಜೆಪಿಯಲ್ಲಿ ತನ್ನದೇ ಆದಂತಹ ಅಸ್ತಿತ್ವವನ್ನು ಕಂಡುಕೊಂಡು ಆ ಮೂಲಕವಾಗಿ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡುತ್ತಾ ಸಾಗಿದ್ದಾರೆ. ಅವರನ್ನ ಈ ಹೊತ್ತು ಮಾತಾಡಿಸೋಣ, ಜೊತೆಗೆ ಅವರನ್ನ ಈ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಸ್ವಾಗತಿಸೋಣ. ಸರ್, ಪ್ರೀತಿಯ ಸ್ವಾಗತ. ಲೋಕಸಭಾ ಚುನಾವಣೆ ಬಂತು, ಈ ಸಂದರ್ಭದಲ್ಲಿ ಮೋದಿಯ ಸರ್ಕಾರ ಮತ್ತೆ ಬರಬೇಕು ಎನ್ನುವುದಾಗಿ ಬಿಜೆಪಿಯ ಆಸೆ, ಇದು ಈಡೇರ್ತದ?
ಖಂಡಿತವಾಗಿಯೂ. ಇನ್ನೊಂದ್ಸಲ ಮೂರನೇ ಬಾರಿಗೆ ನರೇಂದ್ರ ಮೋದಿಯವರು 400 ಸೀಟಿಗಿಂತ ಹೆಚ್ಚಿನ ಸೀಟನ್ನು ತೆಗೆದುಕೊಂಡು ಇವತ್ತು ನಾವು ಮತ್ತೊಮ್ಮೆ ಈ ದೇಶದಲ್ಲಿ ಆಡಳಿತವನ್ನ ಮಾಡ್ತೇವೆ. ಮತ್ತೊಂದ್ಸಲ ಅಧಿಕಾರಕ್ಕೆ ಬರುವಂತದ್ದು ಬಿಜೆಪಿ, ಇದು ಖಂಡಿತ.
ಅತಿ ಉತ್ಸುಕತೆಯಿಂದ ನಿಮ್ಮ ಸರ್ಕಾರ ಇವತ್ತು ಆ ಮಾತು ಹೇಳ್ತಾ ಇದೆ. ಈ ಹಿಂದೆಯೂ ಕೂಡ ವಾಜಪೇಯಿ ಅವರ ಆಡಳಿತ ಕಾಲದಲ್ಲಿ ಭಾರತ ಶೈನಿಂಗ್, ಭಾರತ ಮಿನುಗುತ್ತಿದೆ ಎನ್ನುವುದಾಗಿ ಹೇಳ್ತಾ ಆಡಳಿತಕ್ಕೆ ಬರಲಿಲ್ಲ. ಆದ್ರಿಂದ ಅಂತಹ ವಾತಾವರಣ ಸೃಷ್ಟಿಯಾದೀತೆ.
ಬಹುಶಃ ಆವಾಗ 1998ರಿಂದ 99ರಿಂದ 2004ರವರೆಗೆ ವಾಜಪೇಯಿ ಅವರ ಆಡಳಿತದಲ್ಲಿ ಈ ದೇಶವನ್ನ ಬಿಜೆಪಿ ಮತ್ತೊಮ್ಮೆ ಆಡಳಿತವನ್ನ ಮಾಡಿತ್ತು, ಹಿಂದೆ ಆಡಳಿತವನ್ನ ಮಾಡಿತ್ತು. ಆ ಸಂದರ್ಭದಲ್ಲಿ ತುಂಬಾ ಅತ್ಯುತ್ತಮ ಒಳ್ಳೊಳ್ಳೆ ಕೆಲಸಗಳನ್ನ ಕೂಡ ವಾಜಪೇಯಿ ಸರ್ಕಾರ ಮಾಡಿತ್ತು. ಇಡೀ ದೇಶದ ಮೂಲೆ ಮೂಲೆಗಳಲ್ಲಿ ಕೂಡ ಒಳ್ಳೆಯ ರಸ್ತೆಗಳನ್ನ ಕೂಡ ಮಾಡಿದ್ರು. ಪ್ರಧಾನಮಂತ್ರಿ ಗ್ರಾಮ ಸಡಕ್ ಅಂತ ಹೇಳುವಂತ ರಸ್ತೆ, ಹಳ್ಳಿಯ ಜನ ಬಹುಶಃ ಅಂತ ರಸ್ತೆಗಳನ್ನ ನೋಡಿರ್ಲಿಕ್ಕಿಲ್ಲ, ಅಷ್ಟು ಒಳ್ಳೆ ವ್ಯವಸ್ಥೆಗಳನ್ನ, ಒಳ್ಳೆ ಆಡಳಿತವನ್ನ ಆ ಹಂತದಲ್ಲಿ ಮಾಡಿತ್ತು. ದೊಡ್ಡ ಕಾರ್ಗಿಲ್ನಂತಹ ಯುದ್ಧ ಕೂಡ ಆ ಸಂದರ್ಭದಲ್ಲಿ ಆಗಿತ್ತು. ನಮ್ಮೆಲ್ಲ ಕಾರ್ಯಕರ್ತರಿಗೆ, ಬಿಜೆಪಿ ನಾಯಕರಿಗೆ ಉತ್ಸಾಹ ಇತ್ತು. ನಮಗೆಲ್ಲ ನಾವು ತುಂಬಾ ಆತ್ಮವಿಶ್ವಾಸದಿಂದ ನಮ್ಮ ಸರ್ಕಾರ ಬರ್ತದೆ ಅಂತ ಹೇಳುವಂಥದ್ದು. ಆದ್ರೆ ಬಹುಶಃ ಎಲ್ಲೋ ಒಂದು ಸಣ್ಣ ಪುಟ್ಟ ತಪ್ಪುಗಳಿಂದ ನಮ್ಮ ಕಾರ್ಯಕರ್ತರ ಆ ಸಾಧನೆಗಳನ್ನ, ವಾಜಪೇಯಿ ಅವರು ಮಾಡಿದಂತಹ ಸಾಧನೆಗಳನ್ನ ಮನೆ ಮನೆಗೆ ತಲುಪಿಸಲು ವಿಫಲರಾಗಿದ್ದ ಕಾರಣಕ್ಕೆ ನಾವು ಆ ಸಂದರ್ಭದಲ್ಲಿ ಅದಕ್ಕೆ ಅಧಿಕಾರವನ್ನ ಕಳ್ಕೊಂಡ್ವಿ. ಆದ್ರೆ ಮತ್ತೆ 10 ವರ್ಷಗಳ ನಂತರ ಇನ್ನೊಂದ್ಸಲ ಅಧಿಕಾರ ಬಂದಿದೆ. ಇವತ್ತು ನಾವು ಮತ್ತೆ ಈ 10 ವರ್ಷದ ಒಳ್ಳೆ ಆಡಳಿತದಿಂದ ಹೇಳ್ತೀವಿ, ಈ ಹಂತದಲ್ಲಿ ಆ ತಪ್ಪುಗಳನ್ನ ಆಗದ ಹಾಗೆ ನೋಡಿಕೊಂಡು ಮತ್ತೊಂದ್ಸಲ ಮೂರನೇ ಬಾರಿಗೆ ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿ ಮಾಡುವಂಥದ್ದು ಖಂಡಿತವಾಗಿಯೂ ಶತಸಿದ್ಧ.
ಭಾರತ ಒಂದು ಸಮಗ್ರವಾಗಿ ಉಳಿಬೇಕು ಅಂತಾದ್ರೆ ಅದು ಜಾತ್ಯತೀತವಾಗಿಯೇ ಇರಬೇಕು. ಇಂತಹ ಹಿನ್ನೆಲೆಯಲ್ಲಿ ಹಿಂದುತ್ವವನ್ನೇ ಪ್ರಧಾನ ಅಂಶವಾಗಿ ಇಟ್ಟುಕೊಂಡಂತಹ ಬಿಜೆಪಿ ದೇಶದ ಸಮಗ್ರತೆಗೆ ಅಡ್ಡಿ ತರ್ತಾ ಇದೆ. ಇದು ಕಾಂಗ್ರೆಸ್ನ ಆರೋಪ. ಇದಕ್ಕೆ ನೀವೇನು ಹೇಳ್ತೀರಿ?
ಕಾಂಗ್ರೆಸ್ನವರ ತಪ್ಪು ಕಲ್ಪನೆ. ಅವರಿಗೆ ಹಿಂದುತ್ವ ಅಂತ ಹೇಳುವಂತ ಪದದ ಅರ್ಥವೇ ಗೊತ್ತಿಲ್ಲ. ಹಿಂದುತ್ವ ಅಂತ ಹೇಳಿದ್ರೆ ಅದು ನಮ್ಮ ಹಿಂದೂಗಳ ಜೀವನ ಪದ್ಧತಿ, ದೇಶದ ಜನರ ಜೀವನ ಪದ್ಧತಿ ಅದು. ಅದು ಹಿಂದುತ್ವ ಅಂತ ಹೇಳುವ ಧರ್ಮ ಮಾತ್ರ ಅಲ್ಲ. ಆ ಜೀವನ ಪದ್ಧತಿಯಲ್ಲಿ ಹಿಂದುತ್ವ ಅಂತ ಹೇಳಿದಾಗ ಎಲ್ಲರೂ ಕೂಡ ಬರ್ತಾರೆ. ಅದರಲ್ಲಿ ಮುಸಲ್ಮಾನರು ಬರ್ತಾರೆ, ಕ್ರಿಶ್ಚಿಯನ್ರು ಬರ್ತಾರೆ, ಎಲ್ಲರೂ ಕೂಡ ಬರ್ತಾರೆ. ಅವರ ತಪ್ಪು ಕಲ್ಪನೆಯಿಂದ, ಹಿಂದುತ್ವ ಅಂತ ಹೇಳುವ ತಪ್ಪು ಕಲ್ಪನೆಯಿಂದ ಇವತ್ತು ಅವರು ಕಾಂಗ್ರೆಸ್ನವರು ನಮ್ಮ ಮೇಲೆ ಆರೋಪವನ್ನ ಮಾಡ್ತಾ ಇದ್ದಾರೆ. ನಾವು ಅದು ಯಾವುದೇ ರೀತಿ ಆ ತರ ಕೆಲಸವನ್ನ ಮಾಡ್ತಾ ಇಲ್ಲ. ಇವತ್ತು ದೇಶದ ಸಮಗ್ರತೆ ಎಲ್ಲ ನರೇಂದ್ರ ಮೋದಿಯವರು ಪದೇ ಪದೇ ಹೇಳ್ತಾರೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತೇಳಿ. ಎಲ್ಲ ಧರ್ಮದವರನ್ನ, ಎಲ್ಲ ಜಾತಿ ಮತ ಪಂಥವರನ್ನ ಒಟ್ಟಿಗೆ ತೆಗೆದುಕೊಂಡು ಇಡೀ ದೇಶವನ್ನ ಬಲಿಷ್ಠ ದೇಶವನ್ನಾಗಿ ಮಾಡುವಂಥದ್ದೇ, ಇಡೀ ರಾಷ್ಟ್ರೀಯತೆ ವಿಚಾರವನ್ನ ಇಟ್ಕೊಂಡು ಈ ದೇಶವನ್ನ ಮತ್ತೊಂದ್ಸಲ ಜಗತ್ತಲ್ಲೇ ಒಂದು ಒಳ್ಳೆಯ ದೇಶ, ಅತ್ಯುತ್ತಮ ದೇಶ, ಜಗದ್ಗುರು ಆಗುವಂತ ಮಾಡುವಂಥದ್ದು ನಮ್ಮ ದೇಶದ, ನಮ್ಮ ಇಡೀ ಪಕ್ಷದ ಸಿದ್ಧಾಂತ.
ನರೇಂದ್ರ ಮೋದಿಯನ್ನ ಆ ಹೆಸರನ್ನ ಬಿಟ್ಟು ಬಿಜೆಪಿಗೆ ಮತ್ತೇನೂ ಇಲ್ಲ ಎನ್ನುವುದು ವಿರೋಧ ಪಕ್ಷಗಳ ಆರೋಪ.
ಅವರಿಗೆ ಅಂತಹ ಒಬ್ಬ ಹೆಸರು ಹೇಳಿಕೊಂಡು ನಮ್ಮ ಇಂಥದೇ ಒಬ್ಬ ಪ್ರಧಾನಮಂತ್ರಿ, ರಾಹುಲ್ ಗಾಂಧಿ ಅವರು ನಮ್ಮ ಪ್ರಧಾನಮಂತ್ರಿ ಅಂತ ಹೇಳುವಂತ ಯಾವ ವ್ಯಕ್ತಿ ಕೂಡ ಒಂದೇ ಒಂದು ಮುಖ ಕೂಡ ಅವರ ಇಂಡಿಯಾ INDA ಆ ಪಕ್ಷದಲ್ಲಿ, ಅವರ ಮಿತ್ರ ಪಕ್ಷದಲ್ಲಿ ಯಾವುದರಲ್ಲಿ ಎಲ್ಲಿಯೂ ಕೂಡ ಇಲ್ಲ. ನಮ್ಗೆ ಇವತ್ತು ನರೇಂದ್ರ ಮೋದಿ ಅವರು ಕಳೆದ 10 ವರ್ಷಗಳಲ್ಲಿ ಒಳ್ಳೆಯ ರೀತಿ ಆಡಳಿತವನ್ನ ಮಾಡಿ ಇಡೀ ಜಗತ್ತಲ್ಲಿ ಒಂದು ಬಲಿಷ್ಠ ದೇಶವನ್ನಾಗಿ ಮಾಡಿ ಇಡೀ ಜಗತ್ತಲ್ಲಿ ನರೇಂದ್ರ ಮೋದಿ ಅವರ ಶಕ್ತಿ ಏನು, ಸಾಧನೆ ಏನು ಎಲ್ಲವನ್ನ ತೋರಿಸಿಕೊಂಡು ಕೊಟ್ಟಿದ್ದಾರೆ. ಸಾಮಾನ್ಯ ಜನ ಬುದ್ಧಿ ತಿಳಿದುಕೊಂಡು ಕೊಂಡಂತಹ ಒಬ್ಬ ಮಗುವಿನಿಂದ ಹಿಡಿದು ಇವತ್ತು ವಯೋವೃದ್ಧವರೆಗೂ ಕೂಡ ಇಡೀ ದೇಶದಲ್ಲಿ ನರೇಂದ್ರ ಮೋದಿ ಅವರು ಯಾರು ಅಂತ ಎಲ್ರಿಗೂ ಗೊತ್ತಿದೆ. ನರೇಂದ್ರ ಮೋದಿ ಅವರ ಕೆಲಸ ಏನು ಅಂತ ಗೊತ್ತಿದೆ. ಅವರ 10 ವರ್ಷದಲ್ಲಿ ಈ ದೇಶದಲ್ಲಿ ಮಾಡಿದಂತಹ ಸಾಧನೆ ಏನು ಅಂತ ಗೊತ್ತಿದೆ. ಜಗತ್ತು, ನಮ್ಮ ದೇಶ ಮಾತ್ರ ಅಲ್ಲ, ಇವತ್ತು ಜಗತ್ತಿನ ಜನ ಅವರಿಗೆ ಪ್ರಶಂಸೆಯನ್ನ ಮಾಡ್ತಾ ಇದ್ದಾರೆ. ನಮ್ಮ ಶತ್ರು ದೇಶಗಳು ಪಾಕಿಸ್ತಾನದಲ್ಲೂ ಕೂಡ ಅಂತಹ ವ್ಯಕ್ತಿ ನಮ್ಮ ದೇಶದಲ್ಲಿ ಪ್ರಧಾನಮಂತ್ರಿ ಆಗಬೇಕು ಅಂತ ಹೇಳುವ ಮಾತನ್ನ ಇವತ್ತು ಜಗತ್ತಿನ ಬೇರೆ ಬೇರೆ ದೇಶಗಳ ನಾಯಕರುಗಳು ಹೇಳ್ತಾ ಇದ್ದಾರೆ. ಅದರಿಂದ ಈ ಕಾಂಗ್ರೆಸ್ನವರಿಗೆ ಇದನ್ನು ಸಹಿಸಿಕೊಂಡಿರ್ಲಿಕ್ಕೂ ಆಗುದಿಲ್ಲ. ಮತ್ತೆ ಅವರಿಗೆ ನಮ್ಮ ಒಬ್ಬ ಒಳ್ಳೆ ಒಬ್ಬ ನಾಯಕ, ನಮ್ಮ ಇಂಥದ್ದೇ ವ್ಯಕ್ತಿ ಪ್ರಧಾನಮಂತ್ರಿ ಅಂತ ಹೇಳ್ಕೊಂಡು ಓಡಾಡುವಂತ ತೋರಿಸುವಂತ ಮುಖ ಕೂಡ ಅವರಲ್ಲಿ ಯಾರೂ ಕೂಡ ಇಲ್ಲ. ಅದರಿಂದ ನಮ್ಮ ಬಗ್ಗೆ ಇಂತಹ ಆರೋಪಗಳನ್ನ ಅವರು ಮಾಡ್ತಾ ಇರ್ತಾರೆ.
ನರೇಂದ್ರ ಮೋದಿಯ ಬಗ್ಗೆ ಬಿಜೆಪಿಯವರ ಹತ್ರ ತುಂಬಾ ಒಳ್ಳೆಯ ಅಭಿಪ್ರಾಯ ಇದೆ, ಜಗತ್ತಿನಲ್ಲೂ ಇದೆ. ಆದ್ರೆ ಅಂತಹ ಅಭಿಪ್ರಾಯ ರಾಜ್ಯದ ಆ ಚುನಾವಣೆಯಲ್ಲಿ ಕಂಡು ಬರಲಿಲ್ಲ. ಬಿಜೆಪಿ ತುಂಬಾ ಹೀನಾಯವಾಗಿ ಸೋತಿತ್ತು. ಇದಕ್ಕೆ ನೀವೇನು ಹೇಳ್ತೀರಿ?
ಕರ್ನಾಟಕದಲ್ಲಿ ಬೇರೆ ಬೇರೆ ಕಾರಣಗಳಿಂದ ಬಿಜೆಪಿ ಸೋತಿದೆ. ಅದರಲ್ಲಿ ನರೇಂದ್ರ ಮೋದಿಯವರ ಬಗ್ಗೆ ಕೆಟ್ಟ ಹೆಸರು ಅಂತ ಹೇಳೋದಕ್ಕಿಂತನೂ ಕಾಂಗ್ರೆಸ್ನವರು ಮತದಾರರಿಗೆ ಅವರ ಆಮಿಷಗಳನ್ನ ಒಡ್ಡಿ, ಬೇರೆ ಬೇರೆ ಗ್ಯಾರಂಟಿಗಳ ಆಮಿಷಗಳನ್ನ ಒಡ್ಡಿ ಮತದಾರರನ್ನ ಇವತ್ತು ಏನು ತಪ್ಪು ದಾರಿಗೆ ಎಳೆದು, ಮತದಾರರನ್ನ ತಪ್ಪು ದಾರಿಗೆ ಎಳೆದು ಅವರಿಗೆ ಅವರಿಂದ ಓಟನ್ನು ತೆಗೆದುಕೊಂಡ ಕೆಲಸವನ್ನು ಇವತ್ತು ನಮ್ಮ ರಾಜ್ಯದಲ್ಲಿ ಮಾಡಿದ್ದಾರೆ. ಇದು ಕೇಂದ್ರ ಸರ್ಕಾರದ ವೈಫಲ್ಯ, ಕೇಂದ್ರ ಸರ್ಕಾರದ ವಿರುದ್ಧ ಅಂತ ಹೇಳೋದಕ್ಕಿಂತನೂ ರಾಜ್ಯದಲ್ಲಿ ಕೆಲವು ನಮ್ಮ ಸಣ್ಣ ಪುಟ್ಟ ತಪ್ಪುಗಳಿಂದ ಅಥವಾ ರಾಜ್ಯದ ಕೆಲವು ಸಮಸ್ಯೆಗಳಿಂದ ಈ ತರ ಆಗಿರ್ಬೋದು. ಬಿಟ್ರೆ ಮತ್ತೆ ಕಾಂಗ್ರೆಸ್ನವರು ನೇರವಾಗಿ ಮತದಾರರನ್ನ ತಪ್ಪು ದಾರಿಗೆ ಎಳೆದು ಮತವನ್ನು ತೆಗೆದುಕೊಂಡಿದ್ದಾರೆ. ಅವ್ರು ಕೊಟ್ಟಂತ ಆಶ್ವಾಸನೆಗಳನ್ನ ಸರ್ಕಾರ ಬಂದ ಮೇಲೆ ಒಂದೇ ಯಾವುದನ್ನು ಕೂಡ ಹೆಚ್ಚು ಈಡೇರಿಸಿಲ್ಲ. ಕೆಲವು ಗ್ಯಾರಂಟಿಗಳು ಅಂತ ಹೇಳುವ ರೀತಿಯಲ್ಲಿ ಅವರು ಗ್ಯಾರಂಟಿಗಳನ್ನ ಕೊಡ್ತಾ ಇದ್ರು ಕೂಡ 100ಕ್ಕೆ 100 ಜನರ ಹತ್ರ ಅದು ಆ ಗ್ಯಾರಂಟಿ ಯೋಜನೆಗಳು ತಲುಪ್ತಾ ಇಲ್ಲ. ಇವತ್ತು ಕೆಲವರಿಗೆ ಕೊಡ್ತಾ ಇದ್ದಾರೆ, ಕೆಲವರಿಗೆ ಕೊಡ್ತಾ ಇಲ್ಲ. ಅದನ್ನು ಸರಿ ಮಾಡಬೇಕು ಅಂತ ಹೇಳುವ ವಿಚಾರ ಇದ್ರು ಕೂಡ ಇವತ್ತು ರೇಷನ್ ಕಾರ್ಡ್ಗಳು ಯಾವ ತುಂಬಾ ಸಮಸ್ಯೆಗಳು, ರಾಜ್ಯ ಸರ್ಕಾರದ ವೈಫಲ್ಯಗಳು ಸಾವಿರ ಇದೆ. ನಾವು ಪಟ್ಟಿ ಮಾಡಿದ್ರೆ ಸಾವಿರ ವೈಫಲ್ಯಗಳನ್ನ ಹೇಳ್ಬೋದು. ಆದ್ರೆ ಇವತ್ತು ಆಡಳಿತಕ್ಕೆ ಬಂದು ಯಾವುದನ್ನ ಮಾಡ್ತೇವೆ ಅಂತ ಹೇಳಿದರೆ ಅದನ್ನ ಯಾವುದನ್ನು ಕೂಡ ಸರಿಯಾಗಿ ರಾಜ್ಯ ಸರ್ಕಾರ ಮಾಡ್ತಾ ಇಲ್ಲ.
ಬಿಜೆಪಿ ಅಭಿವೃದ್ಧಿ ಎಂದರೆ ರಸ್ತೆಗಳನ್ನು ತೋರಿಸ್ತದೆ, ಒಂದಷ್ಟು ಉದ್ದದ ರೈಲ್ವೆ ದಾರಿಗಳನ್ನು ತೋರಿಸ್ತದೆ. ಇದನ್ನ ಬಿಟ್ಟು ಬಿಜೆಪಿಯ ರಾಷ್ಟ್ರೀಯ ಮಟ್ಟದ ಅಭಿವೃದ್ಧಿಯ ಅಂಶಗಳು ಯಾವುವು?
ನಮಗೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಂತರ ಕಳೆದ 75 ವರ್ಷಗಳಲ್ಲಿ ಅತಿ ಹೆಚ್ಚು ವರ್ಷ ಆಡಳಿತ ಮಾಡಿದ್ದು ಯಾರು ಅಂತ ಕೇಳಿದ್ರೆ ಅದು ಕಾಂಗ್ರೆಸ್ ಆಡಳಿತ ಮಾಡಿದ್ದು. ಬಹುಶಃ ಇವತ್ತು ಕಾಂಗ್ರೆಸ್ 60 ವರ್ಷಗಳಲ್ಲಿ ಆಡಳಿತ ಮಾಡಿದ್ದಕ್ಕಿಂತ 60 ವರ್ಷಗಳ ಆಡಳಿತ ಮತ್ತು ನಮ್ಮ ನರೇಂದ್ರ ಮೋದಿಯವರ 10 ವರ್ಷಗಳ ಆಡಳಿತವನ್ನು ತುಲನೆ ಮಾಡಿದರೆ ಅದು ಎಲ್ಲ ಆಯಾಮಗಳಲ್ಲಿ, ರಸ್ತೆ ಆಗಿರ್ಬೋದು, ರೈಲ್ವೆ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ಅಥವಾ ಬೇರೆ ಬೇರೆ ಅಭಿವೃದ್ಧಿ ಕಾರ್ಯಗಳಲ್ಲೂ ಕೂಡ ನಮ್ಮ ನರೇಂದ್ರ ಮೋದಿಯವರು ಬಿಜೆಪಿ ಸರ್ಕಾರ ಮಾಡಿದಂತಹ ಸಾಧನೆಗಳೇ ಹೆಚ್ಚು. ಅದು ತುಲನೆ ಮಾಡಿದರೆ ಅವ್ರದ್ದು 60 ವರ್ಷದ ಸಾಧನೆಗಳು, ನಮ್ಮ 10 ವರ್ಷದ ಸಾಧನೆಗಳು. ಅದರಿಂದ 75, ನಾನು ಆಗ್ಲೇ ಹೇಳಿದಾಗ 75 ವರ್ಷ ಅತಿ ಹೆಚ್ಚು ಆಡಳಿತ ಮಾಡಿದಂತಹ ಕಾಂಗ್ರೆಸ್ ನಮ್ಮ ಹಳ್ಳಿ ಹಳ್ಳಿಯ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೆ, ಸಮಾಜದ ಕಟ್ಟ ಕಡೆಯ ಮನೆಗೆ ನೀರು ಕೊಡುವಂತ ವ್ಯವಸ್ಥೆ ಕೂಡ ಇವತ್ತು ಮಾಡಿರಲಿಲ್ಲ. ಇವತ್ತು ಜಲ್ ಜೀವನ್ ಮಿಷನ್ ಮುಖಾಂತರ ಇಡೀ ದೇಶದ ಗ್ರಾಮದ ಮೂಲೆ ಮೂಲೆಗಳಲ್ಲಿ ಅದು ಎಷ್ಟು ದೂರ ಬೇಕಾದ್ರೆ ಅವನ ಮನೆ ಇರಲಿ, ಅವನಿಗೆ ಅರ್ಜಿ ಕೊಟ್ಟವನಿಗೆ ಎಲ್ಲ ಮನೆಯೂ ಕೂಡ 100ಕ್ಕೆ 100ರಷ್ಟು ಮನೆಯೂ ಕೂಡ ಜಲ್ ಜೀವನ್ ಮುಖಾಂತರ ನೀರಿನ ಮಿಷನ್ ಮುಖಾಂತರ ನೀರನ್ನು ಕೊಟ್ಟಿದ್ದಾರೆ. ಇವತ್ತು ವಿದ್ಯುತ್ ಕೊಡುವಂತ ವ್ಯವಸ್ಥೆಯನ್ನು ಕೂಡ ಎಲ್ಲ ಹಳ್ಳಿಗಳ ಮನೆ ಮನೆಗಳಲ್ಲಿ ಮಾಡಿದ್ದಾರೆ. ನಾವು 10 ವರ್ಷಗಳ ಹಿಂದೆ ಮಾಡಿ ಎಷ್ಟು ಬಯಲು ಶೌಚಾಲಯಗಳನ್ನ ಮಾಡ್ತಾ ಇದ್ವಿ, ಇವತ್ತು ಎಲ್ಲ ಮನೆ ಕೂಡ ಶೌಚಾಲಯನ ಕೊಟ್ಟು ಬಯಲು ಮುಕ್ತ ಶೌಚಾಲಯವನ್ನ ಮಾಡಿದ್ದಾರೆ ಈ ದೇಶದಲ್ಲಿ. ಅಂತಹ ಸಣ್ಣ ಸಣ್ಣ ವಿಚಾರಗಳನ್ನ ಕೂಡ ತುಂಬಾ ಇವತ್ತು ಡಿಜಿಟಲ್ ಇಂಡಿಯಾದ ಮುಖಾಂತರ ಎಲ್ಲರ ಖಾತೆಗಳನ್ನು ಓಪನ್ ಮಾಡಿಕೊಂಡು ಎಲ್ಲರ ಖಾತೆಗಳಿಗೆ ಸರ್ಕಾರದ ಯಾವ ಯೋಜನೆಗಳು ಕೂಡ ಇರಲಿ, ಅದು ಅಲ್ಲಿಂದ ಡೆಲ್ಲಿಯಿಂದ ಪಾಸ್ ಆದ್ರೆ ನೇರವಾಗಿ ಅವನ ಖಾತೆ ಮುಖಾಂತರ 100ಕ್ಕೆ 100 ರೂಪಾಯಿ ಕೂಡ ಎಲ್ಲೂ ಕೂಡ ಭ್ರಷ್ಟಾಚಾರ ಆಗಿದೆ, 100ಕ್ಕೆ 100 ರೂಪಾಯಿ ಕೂಡ ಅವನ ಮನೆಗೆ ಬರ್ತದೆ. ಈ ಹಿಂದೆ ಕಾಂಗ್ರೆಸ್ನ ಪ್ರಧಾನಮಂತ್ರಿಯವರು ಹೇಳಿದ್ರು, ನಾವು ಕೇಂದ್ರದಲ್ಲಿ 100 ರೂಪಾಯಿಯನ್ನು ಕೊಟ್ಟರೆ ಆ ವ್ಯಕ್ತಿಗೆ ತಲುಪುವಾಗ ಅದು 15 ರೂಪಾಯಿ ಮಾತ್ರ ತಲುಪ್ತದೆ, 85 ರೂಪಾಯಿ ಭ್ರಷ್ಟಾಚಾರದಿಂದ ಅಥವಾ ಬೇರೆ ಬೇರೆ ಕಾರಣಗಳಿಂದ ಹೋಗ್ತದೆ ಅಂತೇಳಿ. ಆದ್ರೆ ಇವತ್ತು ನರೇಂದ್ರ ಮೋದಿ ಸರ್ಕಾರದಲ್ಲಿ ಕೇಂದ್ರದಿಂದ 1 ರೂಪಾಯಿ 100 ರೂಪಾಯಿ ಕೊಟ್ಟರೆ ಅವನ ಮನೆಗೂ 100 ರೂಪಾಯಿ ಹೋಗ್ತಾ ಇದೆ. ಅಷ್ಟು ಒಳ್ಳೆಯ ಕೆಲಸವನ್ನ ಇವತ್ತು ನರೇಂದ್ರ ಮೋದಿ ಸರ್ಕಾರ ಮಾಡ್ತಾ ಇದೆ. ನಮ್ಗೆಲ್ರಿಗೂ ಗೊತ್ತಿದೆ. ಇವತ್ತು ಡಿಜಿಟಲ್ ಮಾರ್ಕೆಟಿಂಗ್ ಆಗಿರ್ಬೋದು ಅಥವಾ ಆನ್ಲೈನ್ ಪೇಮೆಂಟ್ಗಳಾಗಿರ್ಬೋದು, ಗೂಗಲ್ ಪೇಗಳಾಗಿರ್ಬೋದು, ಎಲ್ಲವನ್ನ ಕೂಡ ಒಂದು ಹಳ್ಳಿಯ ಜನ ಉಪಯೋಗ ಮಾಡುವಂತೆ ಮಾಡಿ ಒಳ್ಳೆಯ ಬ್ಯಾಂಕಿಂಗ್ ವ್ಯವಸ್ಥೆ ಆಗಿರ್ಬೋದು, ಎಲ್ಲ ವ್ಯವಸ್ಥೆಗಳಲ್ಲೂ ಕೂಡ ಇವತ್ತು ಜನ ಮನಮುಟ್ಟುವಂತ ರೀತಿಯಲ್ಲಿ ನರೇಂದ್ರ ಮೋದಿ ಅವರು ಕೆಲಸವನ್ನ ಮಾಡಿದ್ದಾರೆ. ಈ ಜನೌಷಧಿ ಕೇಂದ್ರ ಅಂತ ಹೇಳುವಂತ ನಾವು ಕೇಳಿದ್ದೇವೆ. ಜನೌಷಧಿ ಕೇಂದ್ರದಲ್ಲಿ ಬೇರೆ ಮೆಡಿಕಲ್ಗಳಲ್ಲಿ 100 ರೂಪಾಯಿ ಇದ್ರೆ 30 ರೂಪಾಯಿಗೆ ಸಿಗುವಂತ, ಅಂದ್ರೆ ವ್ಯತ್ಯಾಸಗಳು 70% ಕಡಿಮೆ ದರದಲ್ಲಿ ಉಳಿದ ಜನೌಷಧಿ ಕೇಂದ್ರದಲ್ಲಿ ಕಡಿಮೆ ದರದಲ್ಲಿ ಔಷಧಿಗಳು ಸಿಗುವಂತ ವ್ಯವಸ್ಥೆಗಳನ್ನ ಕೂಡ ಇವತ್ತು ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಆಯುಷ್ಮಾನ್ಗಳು ಇಂತಹ ಸಾಕಷ್ಟು ಹೆಲ್ತ್ ಇದೆ, ಆಯುಷ್ಮಾನ್ ಯೋಜನೆ ಅಂತ ಹೇಳುವಂಥದ್ದು. ಒಬ್ಬ ವ್ಯಕ್ತಿ ತನಗೆ ಏನಾದರೂ ಸಮಸ್ಯೆ, ಆರೋಗ್ಯದ ಸಮಸ್ಯೆ ಇದ್ರೆ 5 ಲಕ್ಷದಷ್ಟು ಆ ಕುಟುಂಬಕ್ಕೆ ಭದ್ರತೆಯನ್ನು ಇವತ್ತು ನರೇಂದ್ರ ಮೋದಿ ಸರ್ಕಾರ ಕೊಟ್ಟಿದೆ. ಇವತ್ತು ಸಣ್ಣ ಸಣ್ಣ 12 ರೂಪಾಯಿಂದ ಇನ್ಸೂರೆನ್ಸ್, 330 ರೂಪಾಯಿಗಳ ಇನ್ಸೂರೆನ್ಸ್ಗಳು ಇರ್ಬೋದು, ಮುದ್ರಾ ಯೋಜನೆಗಳಿರ್ಬೋದು, ಯುವಕರಿಗೆ ಉದ್ಯೋಗಕ್ಕೆ ಆಗುವಂತಹ ಮುದ್ರಾ ಯೋಜನೆಗಳಿರ್ಬೋದು. ನಾನು 2012ರಲ್ಲಿ ನಾನು ಸಾಲ ಮಾಡಿದ್ದೆ, ನಾನೇ ಸಾಲ ಮಾಡಿದ್ದೆ. ನನ್ಗೆ ಆಗ ಕೊಲೆಟ್ರಲ್ ಸೆಕ್ಯೂರಿಟಿ ಇರಬೇಕಿತ್ತು ಬ್ಯಾಂಕಿಗೆ, ಯಾವ್ದು ಇಬ್ರು ಜಾಮೀನ್ದಾರರು ಬೇಕಿತ್ತು. ಯಾರಾದ್ರೂ ಜಾಮೀನಿಗೆ ಫೋನ್ ಮಾಡಿ ಕೇಳಿದ್ರು ಕೂಡ ಜಾಮೀನು ಹಾಕ್ಲಿಕ್ಕೆ ಬರ್ತಾ ಇರಲಿಲ್ಲ. ಆದ್ರೆ ಇವತ್ತು ನರೇಂದ್ರ ಮೋದಿ ಸರ್ಕಾರ ವಿದ್ಯಾವಂತ ಯುವಕರು ನಮ್ಮ ಊರಲ್ಲೇ, ನಮ್ಮ ದೇಶದಲ್ಲೇ ಕೆಲಸವನ್ನ ಮಾಡಬೇಕು, ಉದ್ಯಮಗಳನ್ನ ಮಾಡಬೇಕು ಅಂತ ಹೇಳೋ ಕಾರಣದಿಂದ ಮುದ್ರಾ ಯೋಜನೆಯ ಮುಖಾಂತರ 2 ಕೋಟಿಯಷ್ಟು ಸಾಲವನ್ನ ಕೂಡ ಅವರು ಕೊಡ್ತಾ ಇದ್ದಾರೆ. ಯಾವುದೇ ರೀತಿಯ ಕೊಲೆಟ್ರಲ್ ಸೆಕ್ಯೂರಿಟಿ ಅಗತ್ಯ ಇಲ್ಲ ಬ್ಯಾಂಕ್ಗೆ, ಯಾರು ಕೂಡ ಜಾಮೀನು ಹಾಕ್ಬೇಕಂತೂ ಕೂಡ ಇಲ್ಲ. ಸರ್ಕಾರವೇ ಜಾಮೀನು, ಸರ್ಕಾರವೇ ಆಧಾರ. ಆ ಆಧಾರಕ್ಕೆ ಮಾಡಿಕೊಂಡು ಇವತ್ತು ಅವರಿಗೆ ಲೋನ್ ಕೊಡುವಂತ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಅದರಿಂದ ಎಷ್ಟೋ ಜನ ಉದ್ಯಮಗಳನ್ನ, ಹೊಸ ಹೊಸ ಉದ್ಯಮಗಳನ್ನ ಮಾಡಿದ್ದಾರೆ ಸ್ಟಾರ್ಟ್ಅಪ್ಗಳ ಮುಖಾಂತರ. ಎಷ್ಟೋ ಜನರಿಗೆ ಹೊಸ ಉದ್ಯೋಗ ಸೃಷ್ಟಿ ಕೂಡ ಆಗಿದೆ. ಆ ಉದ್ಯಮ, ಹೊಸ ಹೊಸ ಉದ್ಯಮಗಳ ಮುಖಾಂತರ ಸಾಕಷ್ಟು ಉದ್ಯೋಗ ಸೃಷ್ಟಿ ಕೂಡ ಆಗಿದೆ. ಆದ್ರಿಂದ ಕಳೆದ 10 ವರ್ಷಗಳಲ್ಲಿ ನಾವು ಯೋಚನೆ ಮಾಡಿದಕ್ಕಿಂತ ಜಾಸ್ತಿ ಎಲ್ಲ ಆಯಾಮಗಳಲ್ಲೂ ಕೂಡ ಈ ದೇಶವನ್ನ ಬಲಿಷ್ಠ ಮಾಡಬೇಕು, ಎಲ್ಲರೂ ಕೂಡ ಸ್ವಾವಲಂಬಿಗಳಾಗಬೇಕು, ಸ್ವಾವಲಂಬಿ ಜೀವನವನ್ನ ಮಾಡಬೇಕು ಅಂತ ಹೇಳಿ ದೃಷ್ಟಿಯಿಂದ ಸಣ್ಣ ಸಣ್ಣ vocal for local for vocal ಅಂತ ಹೇಳ್ತಾರೆ. ಅಂದ್ರೆ ಸಣ್ಣ ಸಣ್ಣ ಗುಡಿ ಕೈಗಾರಿಕೆಗಳಿಂದ ಹಿಡಿದು ಸಣ್ಣ ಸಣ್ಣ ಮನೆ ಮನೆಗಳಲ್ಲಿ ಮಾಡುವಂತಹ ಉತ್ಪನ್ನಗಳು ಕೂಡ ಅದು ಯಾವ ಅಂತಾರಾಷ್ಟ್ರೀಯ ಮಟ್ಟ ಮಾರುಕಟ್ಟೆಗೆ ಕೂಡ ಹೋಗಬೇಕು ಅಂತ ರೀತಿಯಲ್ಲಿ ಇವತ್ತು ಪ್ರಯತ್ನಗಳು ಕೂಡ ಆಗ್ತಾ ಇದೆ. ಅದಕ್ಕೆ ವ್ಯಾಲ್ಯೂ ಅಡಿಷನ್ ಕೆಲಸ ಕೂಡ ಆಗ್ತಾ ಇದೆ. ಎಲ್ಲವೂ ಕೂಡ ಇವತ್ತು ಒಳ್ಳೆ ರೀತಿಯಿಂದ ಸ್ಟಾರ್ಟ್ಅಪ್ಗಳ ಮುಖಾಂತರ ನರೇಂದ್ರ ಮೋದಿ ಅವರು ಇಡೀ ಜಗತ್ತಿಗೆ ಭಾರತ ಏನು ಅಂತ ಹೇಳೋದನ್ನು ತೋರಿಸಿಕೊಟ್ಟಿದ್ದಾರೆ.
ದೇಶ, ಹಿಂದುತ್ವ ಹೀಗೆಲ್ಲ ಹೇಳಿದಾಗ ಬಿಜೆಪಿ ತನ್ನನ್ನ ಎಲ್ಲ ಅಂಶಗಳಲ್ಲೂ ಕೂಡ ಗುರುತಿಸಿಕೊಳ್ತಾ ಸಾಗ್ತದೆ. ಆ ಹಿನ್ನೆಲೆಯಲ್ಲಿ ಹಿಂದುತ್ವದ ಫೈರ್ ಬ್ರ್ಯಾಂಡ್ ಎನಿಸಲ್ಪಟ್ಟಂತಹ ಕರ್ನಾಟಕದ ಪ್ರತಾಪ್ ಸಿಂಹ, ಅನಂತಕುಮಾರ್ ಹೆಗಡೆ ಇವರಿಗೆಲ್ಲ ಸೀಟೇ ಕೊಡ್ಲಿಲ್ಲಲ್ಲ.
ನೋಡಿ, ಪಕ್ಷದ ತಳಮಟ್ಟದಿಂದ ಹಿಡಿದು ತಳಮಟ್ಟದಿಂದ ಕೆಲಸ ಮಾಡ್ತಾ ಬೆಳೀತಾ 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 ಇವತ್ತು ಉದಾಹರಣೆಗೆ ನಾನೊಬ್ಬ ಪಕ್ಷದ ಬೂತ್ ಮಟ್ಟದ ಕಾರ್ಯಕರ್ತ, ಇವತ್ತು ಮಂಡಲ ಅಧ್ಯಕ್ಷ ಆಗಿದೆ ಅಂತ ಹೇಳಿದ್ರೆ ನನ್ನ ವೈಯಕ್ತಿಕ ಕೆಲಸಗಳನ್ನ ಪಕ್ಷಕ್ಕೆ ಕೊಟ್ಟಂತಹ ಸಮಯ, ಪಕ್ಷಕ್ಕೆ ಕೊಟ್ಟಂತ ನಾನು ಏನು ಮಾಡಿದಂಥ ಕೆಲಸ ಇದೆಲ್ಲವನ್ನು ನೋಡ್ಕೊಂಡು ಇವತ್ತು ಪಕ್ಷ ಜವಾಬ್ದಾರಿಯನ್ನ ಕೊಟ್ಟಿದೆ. ಈ ಜವಾಬ್ದಾರಿಗಳು ಹಾಗೆ ಇವತ್ತು ನನ್ನನ್ನು ಅಧ್ಯಕ್ಷನನ್ನಾಗಿ ಮಾಡಿದೆ ಮಂಡಲದ, ಇನ್ಯಾರನ್ನು MLA ಆಗಿ ಮಾಡಿದೆ, ಇನ್ಯಾರನ್ನು MP ಆಗಿ ಮಾಡಿದೆ, ಇನ್ಯಾರನ್ನು ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಆಗಿ ಮಾಡಿದೆ. ಹಾಗೆ ಈ ತರ ಪಕ್ಷ ಬೆಳೆಸ್ತಾ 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 ಬರ್ತಾ ಎಲ್ಲರನ್ನೂ ಕೂಡ ಬೆಳೆಸಿ ಪಕ್ಷಕ್ಕೆ ಅವರಿಗೆ ಕಾಲಕ್ಕೆ ತಕ್ಕಂತ ಅವರಿಗೆ ಅವರಿಂದ ಏನು ಪಕ್ಷಕ್ಕೆ ಲಾಭ ತಗೊಳ್ಬೇಕು ಅದನ್ನು ಖಂಡಿತವಾಗಿ ತೆಗೆದುಕೊಳ್ತಾರೆ. ಈ ಪಕ್ಷದ ನಮ್ಮ ರಾಷ್ಟ್ರೀಯ ನಾಯಕರ ನಿರ್ಧಾರಗಳು ಅದೆಲ್ಲ ಅವರಿಗೆ ಯಾವ ಸಮಯದಲ್ಲಿ ಯಾರನ್ನು ಎಲ್ಲಿ ಬಳಕೆ ಮಾಡಬೇಕು ಅಂತ ಹೇಳುವಂಥದ್ದು ಅದು ಮಾಡ್ತಾರೆ. ಅದು ಫೈರ್ ಬ್ರ್ಯಾಂಡ್ ಅವರು ಇವರು ಅಂತಲ್ಲ, ನರೇಂದ್ರ ಮೋದಿ ಅವರು ಕೂಡ ರೈಲಿನಲ್ಲಿ ಚಹಾವನ್ನ ಮಾಡ್ತಾ ಇರುವಂತವ್ರು ಈ ಒಂದು ಅತ್ಯುನ್ನತ ಸ್ಥಾನ ಪ್ರಧಾನಮಂತ್ರಿ ಸ್ಥಾನಕ್ಕೆ ಹೋಗಿದೆ ಅಂತ ಹೇಳಿದ್ರೆ ಅಂತ ಕಾರಣ ಅದಕ್ಕೆ ಭಾರತೀಯ ಜನತಾ ಪಾರ್ಟಿ ಮಾತ್ರ. ಬೇರೆ ಯಾವುದೇ ಪಕ್ಷದಲ್ಲಿ ಇಂತಹ ತಳಮಟ್ಟದ ಕಾರ್ಯಕರ್ತರನ್ನ ಗುರುತಿಸಿ ದೊಡ್ಡ ದೊಡ್ಡ ಜವಾಬ್ದಾರಿ ಕೊಡುವಂತಹ ಕೆಲಸಗಳಿಲ್ಲ. ಇವತ್ತು ಕಾಂಗ್ರೆಸ್ನಲ್ಲಿ ನೀವು ನೋಡಿ, ಅವರ ಕುಟುಂಬ ರಾಜಕಾರಣ, ಅವರದೇ ಮನೆಯ ಮಕ್ಕಳಿಗೆ 14-15 ಜನ ಮಕ್ಕಳಿಗೆ ಅವರ ಕುಟುಂಬದವರಿಗೆ ಟಿಕೆಟ್ ಅನ್ನು ಕೊಟ್ಟಿದ್ದಾರೆ ಇವತ್ತು ಕಾಂಗ್ರೆಸ್ನಲ್ಲಿ. ಆದರೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಯಾವತ್ತೂ ಆ ಥರ ಮಾಡೋದಿಲ್ಲ. ಪ್ರತಿಯೊಬ್ಬರಿಗೂ ಅವಕಾಶಗಳನ್ನ ಕೊಡ್ತಾ ಹೋಗ್ತದೆ. ಅವರವರ ಕಾಲ ಕಾಲಕ್ಕೆ ಅವರಿಗೆ ಅವರಿಂದ ಏನು ಕೆಲಸವನ್ನ ಭಾರತೀಯ ಜನತಾ ಪಾರ್ಟಿ ತಗೊಳ್ಬೇಕಾ ಅದನ್ನು ತೆಗೆದುಕೊಳ್ತದೆ. ಆದ್ರಿಂದ ಖಂಡಿತವಾಗಿಯೂ ಯಾರನ್ನ ಕೂಡ ನಮ್ಮಲ್ಲಿ ಏನು ಅವರನ್ನ ವಿರೋಧ ಮಾಡುವಂಥದ್ದು ಇನ್ನೊಂದು ಮಾಡುವಂಥದ್ದು ಖಂಡಿತವಾಗಿಯೂ ಮಾಡಿಲ್ಲ. ಯಾರನ್ನ ಯಾರು ಪಕ್ಷದಿಂದ ಅವರಿಗೆ ಸೀಟನ್ನು ಕೊಟ್ಟಿಲ್ವಾ ಅವರೆಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಕೆಲಸವನ್ನ ಮಾಡ್ತಾರೆ. ನಮ್ಮ ತತ್ವ ಸಿದ್ಧಾಂತ ಅಡಿಯಲ್ಲಿ ಕೆಲಸವನ್ನ ಮಾಡ್ತಾರೆ. ರಾಷ್ಟ್ರೀಯತೆ ಅಡಿಯಲ್ಲಿ ಅವರು ಕೂಡ ಕೆಲಸವನ್ನ ಮಾಡ್ತಾರೆ. ಅವರ ಏನು ಕೆಲಸ ಇದೆ ಅದು ಕಾಲ ಕಾಲಕ್ಕೆ ಬಿಜೆಪಿ ಅದನ್ನ ಬಳಸಿಕೊಳ್ತದೆ.
ಮನೆತನದಿಂದ ಅಧಿಕಾರ ಹಂಚೋದಿಲ್ಲ ಎನ್ನುವುದಾಗಿ ನೀವು ಹೇಳ್ತಾ ಇದ್ದೀರಿ. ಆದ್ರೆ ಕಾಂಗ್ರೆಸ್ನವರ ಆರೋಪ ಒಂದಿದೆ, ರಾಜ್ಯ ಬಿಜೆಪಿ ಯಡಿಯೂರಪ್ಪ ಅವರ ಕಪಿಮುಷ್ಟಿಯಲ್ಲಿ ಇದೆ, ಆದ್ರಿಂದಲೇ ಕೆಲವರಿಗೆಲ್ಲ ಆ ಲೋಕಸಭಾ ಸ್ಥಾನ ತಪ್ಪಿ ಹೋಯಿತು ಎನ್ನುವುದಾಗಿ. ಇದಕ್ಕೆ ಬಿಜೆಪಿ ಏನು ಹೇಳ್ತದೆ?
ಇದು ಅವರ ಆರೋಪ ಅಷ್ಟೇ. ಅವರು ಆರೋಪವನ್ನು ಮಾಡುವಂಥದ್ದು ಅವರ ಕರ್ತವ್ಯ. ಅದರಲ್ಲೇನು ಅವರ ಪೊಲಿಟಿಕಲ್ ಸ್ಟ್ರಾಟಜಿ ಅವ್ರು ಮಾಡ್ತಾ ಇರ್ತಾರೆ. ಆ ಥರ ಯಾವುದೇ ರೀತಿಯ ವಿಚಾರ ಇಲ್ಲ. ಯಾವ ಲೋಕಸಭಾ ಕ್ಷೇತ್ರಕ್ಕೆ ಯಾವ ಅಭ್ಯರ್ಥನ ಮಾಡಬೇಕು, ಏನ್ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಕಳೆದ 6 ತಿಂಗಳಿಂದ ಅಲ್ಲಿಂದ ಸ್ಥಳೀಯ ಕಾರ್ಯಕರ್ತರ ವಿಚಾರಗಳನ್ನ ತೆಗೆದುಕೊಂಡು, ಸ್ಥಳೀಯ ಎಲ್ಲ ನಾಯಕರುಗಳ ಅಭಿಪ್ರಾಯವನ್ನು ತೆಗೆದುಕೊಂಡು ಪಕ್ಷಕ್ಕೆ ಬೇಕಾದ ರೀತಿಯಲ್ಲಿ ರಾಷ್ಟ್ರೀಯ ಮಟ್ಟದ ನಾಯಕರು ಕೂತ್ಕೊಂಡು ಸಮಗ್ರವಾಗಿ ನಮ್ಮ ಕೆಲಸವನ್ನ ಮಾಡಿದ್ದಾರೆ. ಅವ್ರಿಗೆ ಬೇಕಾದಂಥ ವ್ಯವಸ್ಥೆಯನ್ನ ಯಾರ್ಯಾರಿಗೆ ಸೀಟು ಹಂಚಿಕೆ ಮಾಡಬೇಕು ಅಂತ ವ್ಯವಸ್ಥೆ ವಿಚಾರವನ್ನ ಕೂಡ ನಮ್ಮ ರಾಷ್ಟ್ರೀಯ ತಂಡದಲ್ಲಿ ಆಗಿದೆ. ಅದರಿಂದ ಯಾರೋ ಒಬ್ರು ನಮ್ಮದ್ರಲ್ಲಿ ಯಡಿಯೂರಪ್ಪರಾಗಿರ್ಬೋದು, ಇನ್ನೊಬ್ರು ಯಾರೋ ಒಬ್ಬರಾಗಿರ್ಬೋದು, ಯಾರೋ ಕೂಡ ಒಬ್ಬೊಬ್ರು ನಮ್ಮಲ್ಲಿ ನಾಯಕರಲ್ಲ. ನಮ್ಮಲ್ಲಿ ಎಲ್ಲ ಪರಿವಾರ ಪ್ರಮುಖರು ಕೂತ್ಕೊಂಡು ಯೋಚನೆ ಮಾಡ್ತಾರೆ, ಯಾರಿಗೆ ಕೊಡಬೇಕು ಅಂತ ಹೇಳೋ ನಿರ್ಣಯವನ್ನು ಅವ್ರು ಮಾಡ್ತಾರೆ. ಅದ್ರ ಪ್ರಕಾರವಾಗಿ ಕೆಲಸ ಆಗ್ತದೆ. ಯಾರ್ದೋ ಕಪಿಮಿಷ್ಟಿಯಲ್ಲಿ ಇಟ್ಕೊಂಡು ಕೂತ್ಕೊಂಡು ಯಾರ ಕಪಿಮಿಷ್ಟಿಯಲ್ಲಿ ಕೂಡ ಭಾರತೀಯ ಜನತಾ ಪಾರ್ಟಿ ಇಲ್ಲ. ಅದು ಕಾಂಗ್ರೆಸ್ನವರ ಆರೋಪ ಅಷ್ಟೇ.
ಶಿವಮೊಗ್ಗದಲ್ಲಿ ಈಶ್ವರಪ್ಪ ಅವರ ಸ್ಪರ್ಧೆ, ಇದು ಅಮಿತ್ ಶಾ ನರೇಂದ್ರ ಮೋದಿ ಜೋಡಿ ಜೊತೆಗೆ ಯಡಿಯೂರಪ್ಪ ಅವರ ಆಡಳಿತ, ಅವರ ನಾಯಕತ್ವ, ಇದನ್ನೆಲ್ಲ ಪ್ರಶ್ನೆ ಮಾಡುವಂತೆ ಇಲ್ವಾ?
ಇದೆಲ್ಲ ರಾಷ್ಟ್ರೀಯ ನಾಯಕರು ನೋಡ್ಕೋತಾರೆ. ನಾವು ಮಂಡಲಕ್ಕೆ ಸೀಮಿತವಾಗಿದ್ದವರು, ಅಷ್ಟು ದೊಡ್ಡ ವಿಚಾರಕ್ಕೆ ಹೇಳಿಕೊಡುವಷ್ಟು ದೊಡ್ಡ ಜನ ನಾವಲ್ಲ.
ಹಾಗಾದ್ರೆ ಈಶ್ವರಪ್ಪ ಸ್ಪರ್ಧೆಯಿಂದ ಬಿಜೆಪಿ ಏನು ಮುಜುಗರ ಅನುಭವಿಸುವುದಿಲ್ವೇ?
ಖಂಡಿತವಾಗಿಯೂ ಇಲ್ಲ. ಅವರವರು ಆಲೋಚನೆಯನ್ನ ಮಾಡಬೇಕು, ಅವರವರ ಸ್ಥಾನಕ್ಕೆ ತಕ್ಕಂತೆ ಅವರವರ ಆಲೋಚನೆಯನ್ನ ಮಾಡಬೇಕು. ಪಕ್ಷದ ತತ್ವ ಸಿದ್ಧಾಂತಗಳಿಗೆ ನಮಗೆ ಅವರೆಲ್ಲ ಮಾರ್ಗದರ್ಶನವನ್ನು ಹಾಕಿ ಕೊಟ್ಟವಂತವ್ರು. ಈ ಹಿಂದೆ ಅವರ ಮಾರ್ಗದರ್ಶನ ಮುಖಾಂತರ ನಾವೆಲ್ಲರೂ ಕೂಡ ಮುಂದೆ ಹೋಗಿದ್ದೇವೆ. ಇವತ್ತು ನಮಗೆ ಸ್ಥಳೀಯ ಮಟ್ಟದ ಕಾರ್ಯಕರ್ತರಿಗೆ ಯಾರು ತಿಳಿ ಹೇಳಿ ಈ ತರ ವಿಚಾರಗಳನ್ನ ಹೇಳಿ ನಮ್ಮನ್ನು ಬೆಳೆಸಿರ್ತಾರ ಅಂತ ನಾಯಕರುಗಳು ಈ ತರ ಮಾಡಿದ್ರೆ ಅದು ಸರಿ ಸರಿ ಅಂತ ಅನ್ಸೋದಿಲ್ಲ ಅಂತ ನಮ್ಮ ವೈಯಕ್ತಿಕ ಅಭಿಪ್ರಾಯ. ಅದರಿಂದ ಅವರಿಗೆ ನಮ್ಮ ನಾಯಕರುಗಳು ಮಾತಾಡ್ಬೋದು, ಅದು ಆ ಮಟ್ಟದಲ್ಲಿ ಸರಿ ಮಾಡ್ಕೊಳ್ಳೋ ಕೆಲಸವನ್ನ ಮಾಡ್ಬೋದು, ಅಥವಾ ಏನಾದರೂ ಅದ್ರ ಅಲ್ಲಿಯ ವಿಚಾರಗಳ ಬಗ್ಗೆ ಅಲ್ಲಿಯ ನಾಯಕರುಗಳು ನೋಡ್ಕೋತಾರೆ.
ಭಾರತೀಯ ಜನತಾ ಪಕ್ಷ ತನ್ನದೇ ಆದಂತಹ ಅಸ್ತಿತ್ವವನ್ನು ಉಳಿಸಿಕೊಂಡು ಮುನ್ನಡೀತಾ ಇದೆ. ಇಂತಹ ಸಂದರ್ಭದಲ್ಲಿ ಸ್ಥಳೀಯವಾಗಿ ಕೆಲವಷ್ಟು ಆರೋಪಗಳನ್ನ ಭಾರತೀಯ ಜನತಾ ಪಕ್ಷ ನಾಯಕರು ಎದುರಿಸ್ತಾ ಇದ್ದಾರೆ. ಉದಾಹರಣೆಗೆ ಇಲ್ಲಿ ಹತ್ತಿರದ ಪರಶುರಾಮ ಥೀಮ್ ಪಾರ್ಕ್, ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು?
ಕರಾವಳಿಯ ಸೃಷ್ಟಿಕರ್ತ ಯಾರು ಅಂತ ಕೇಳಿದ್ರೆ ಪರಶುರಾಮ ಅಂತ ಹೇಳ್ತಾರೆ. ಪರಶುರಾಮನ ಸೃಷ್ಟಿ ಭೂಮಿ ಅಂತ ಕರಾವಳಿಯನ್ನು ಕರೀತಾರೆ. ಅಂತಹ ಒಂದು 2 ಜಿಲ್ಲೆಯಲ್ಲಿ ಪರಶುರಾಮನ ಬಗ್ಗೆ ದೊಡ್ಡ ಒಂದು ಮೂರ್ತಿ ಆಗಿರ್ಬೋದು ಅಥವಾ ಪರಶುರಾಮನ ರಾಮನ ಕಲ್ಪನೆಯನ್ನು ಇಟ್ಕೊಂಡು ಯಾವ್ದಾದ್ರು ಒಂದು ಕ್ಷೇತ್ರ ಆಗಿರ್ಬೋದು, ಯಾವುದು ಕೂಡ ಇಷ್ಟವರೆಗೆ ಬಹುಶಃ ಇಷ್ಟು ವರ್ಷಗಳಲ್ಲಿ ಈ ಭಾಗದಲ್ಲಿ ಯಾವ ಜನಪ್ರತಿನಿಧಿಯೂ ಮಾಡಿಲ್ಲ. ಆದರೆ ಸನ್ಮಾನ್ಯ ಸುನೀಲ್ ಕುಮಾರ್ ಅವರು ಕಳೆದ 10 ವರ್ಷಗಳಿಂದ ನಿರಂತರವಾಗಿ KARKALAದಲ್ಲಿ ಶಾಸಕರಾಗಿ ಎಲ್ಲ ಆಯಾಮಗಳಲ್ಲಿ, ಪ್ರವಾಸೋದ್ಯಮ ಆಗಿರ್ಬೋದು, ಧಾರ್ಮಿಕ ಆಗಿರ್ಬೋದು, ಅಥವಾ ಎಲ್ಲ ಆಯಾಮಗಳಲ್ಲೂ ಕೂಡ KARKALAವನ್ನು ಅಭಿವೃದ್ಧಿಪಡಿಸಬೇಕು ಅಂತ ನಿಟ್ಟಿನಲ್ಲಿ ಬೇರೆ ಬೇರೆ ಯೋಚನೆಗಳನ್ನ ನೀವು ನೋಡಿರ್ಬೋದು. ಒಂದು ಕಡೆ ಕೋಟಿ ಚೆನ್ನಯ ಥೀಮ್ ಪಾರ್ಕ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ನೋಡಿ, ಅಲ್ಲಿ ಹೋದ್ರೆ ನೋಡಿದ್ರೆ ಗೊತ್ತಾಗುತ್ತೆ. ಈ ಕಡೆಯಿಂದ ಚತುರ್ಮುಖ ಬಸದಿ ಆಗಿರ್ಬೋದು, ವಾಕಿಂಗ್ ಟ್ರ್ಯಾಕ್ಗಳಾಗಿರ್ಬೋದು, ಸಣ್ಣ ಸಣ್ಣ ಡ್ಯಾಮ್ಗಳಾಗಿರ್ಬೋದು, ಹಾಗೆ ಅದೇ ಎಲ್ಲರ ಮುಂದುವರೆದ ಹಂತವಾಗಿ ಪರಶುರಾಮ್ ಥೀಮ್ ಪಾರ್ಕ್ ಕೂಡ ಮಾಡಬೇಕು ಅಂತ ಯೋಚನೆಯನ್ನು ಅವ್ರು ಮಾಡಿದ್ರು. ನಾವು KARKALAದಿಂದ ಬೈಲೂರಿಗೆ ಹೋಗ್ತಾ ಅಥವಾ ಬೈಲೂರಿಂದ KARKALAದಿಂದ ಉಡುಪಿ ಹೋಗ್ತಾ ಇರಬೇಕಿದ್ರೆ ರಸ್ತೆ ಬದಿಯಲ್ಲಿ ದೊಡ್ಡ ಒಂದು ಬಂಡೆ ಇತ್ತು. ಆ ಬಂಡೆ ಪಕ್ಕ ಒಂದು ಕ್ರಷರ್ ಇತ್ತು. ಆ ಬಂಡೆಯನ್ನ ಹೊಡೆದು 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 ಕ್ರಷರ್ ಅದು ಇನ್ನೊಂದು 5 ವರ್ಷ ಹೋದ್ರೆ ಆ ಬಂಡೆನೇ ಅಲ್ಲಿ ಕಾಣಿಸ್ತಾ ಇರಲ್ಲ ಅನ್ಸುತ್ತೆ. ಅಷ್ಟು ದೊಡ್ಡ ಒಂದು ಕ್ರಷರ್ ಕೂಡ ಉದ್ಯಮ ಕೂಡ ಪಕ್ಕದಲ್ಲಿ ಇತ್ತು. ಆದ್ರೆ ನಮ್ಮ ಶಾಸಕರಿಗೆ ಅಲ್ಲಿ ನೋಡ್ತಾ ನೋಡ್ತಾ ಅದು ಕಾಣಿತಾ ಆ ಬಂಡೆ ಮೇಲೆ ಏನಾದ್ರೂ ಮಾಡಬೇಕು, ಆ ಬಂಡೆ ಮೇಲೆ ಒಂದು KARKALAಕ್ಕೆ ಪ್ರವಾಸೋದ್ಯಮ ಕ್ಷೇತ್ರವನ್ನಾಗಿ ಮಾಡ್ಬೇಕಾದ್ರೆ ಏನಾದ್ರೂ ಒಂದು ಅಲ್ಲಿ ಯೋಚನೆಯನ್ನು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಅವರಿಗೆ ಹೊಳೆದದ್ದು ಪರಶುರಾಮ ಕ್ಷೇತ್ರ ಮಾಡಬೇಕು ಅಂತ. ಆ ಪರಶುರಾಮ ಕ್ಷೇತ್ರ ಅಲ್ಲಿ ಬಹುಶಃ ನಾವು ಮೊದಲನೇ ಹಂತದಲ್ಲಿ ಹೋಗುವಾಗ ಅಲ್ಲಿ ಹತ್ರ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ, ವಾಹನಗಳಾಗಿರ್ಬೋದು ಏನು ಕೂಡ ಹತ್ರ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ. ಅದು ಒಳ್ಳೆ ರೀತಿಯಲ್ಲಿ ಅದನ್ನು ಅಭಿವೃದ್ಧಿಯನ್ನ ಮಾಡಿ ಕೆಳಗೆ ಒಂದು ಆಡಿಟೋರಿಯಂಗಳನ್ನ ಮಾಡಿ ಇಡೀ ಪರಶುರಾಮನ ನಮ್ಮ ಕರಾವಳಿಯ ಚಿತ್ರಣಗಳನ್ನ ಅಲ್ಲಿ ತೋರಿಸಿ ಒಳ್ಳೆ ರೀತಿಯ ಅಭಿವೃದ್ಧಿಗಳು ಎಲ್ಲ, ಅದು ಕಟ್ಟಡ ಆಗಿರ್ಬೋದು, ಅದು ನೋಡುವಂತ ತುಂಬಾ ಅಚ್ಚುಕಟ್ಟಾಗಿ ಕೆಲಸವನ್ನ ಮಾಡಿದ್ದಾರೆ. ಮೂರ್ತಿ ಅಲೈನ್ಮೆಂಟ್ ಮಾಡಬೇಕಿದ್ರೆ ಅವದು ನಮ್ಮ ಕುಂದಾಪುರದವರು ಅದ ಶಿಲ್ಪಿ ಕೃಷ್ಣ ಅಂತ ಹೇಳುವವರು, ಅವರು ಆ ಮೂರ್ತಿಯನ್ನ ಅಲೈನ್ಮೆಂಟ್ ಮಾಡ್ಬೇಕಿದ್ರೆ ಹೇಳಿದ್ರು. ಯಾವಾಗ ಇದು ಪರಶುರಾಮ ಕ್ಷೇತ್ರ ಉದ್ಘಾಟನೆ ಆಗುವಾಗ ಮೂರ್ತಿ ಅಲೈನ್ಮೆಂಟ್ ಮಾಡುವಾಗ ಅವರು ಅಲ್ಲಿ ಆ ಮಾತನ್ನ ಹೇಳಿದ್ರೆ ಅಂತ ಹೇಳಿದ್ರೆ, ಇಲ್ಲಿ ಗಾಳಿಯ ಒತ್ತಡ ಜಾಸ್ತಿ ಇದೆ, ಬಟ್ ಅಲೈನ್ಮೆಂಟ್ ಇದು 90 ಡಿಗ್ರಿಯಲ್ಲಿ ಮೂರ್ತಿ ಅಲ್ಲ, ಎಲ್ಲ ಮೂರ್ತಿ ತರ 90 ಡಿಗ್ರಿ ಮೂರ್ತಿ ಅಲ್ಲ, ಸ್ವಲ್ಪ ಮುಂದಕ್ಕೆ ಬಾಗಿರ್ತದೆ. ಆದ್ರಿಂದ ಇದಕ್ಕೆಲ್ಲ ಸ್ವಲ್ಪ ವ್ಯತ್ಯಾಸಗಳನ್ನ ಮಾಡುವಂತ ಅನಿವಾರ್ಯತೆ ಇದೆ, ಸ್ವಲ್ಪ ಬಲವರ್ಧನೆ ಮಾಡುವಂತ ಅನಿವಾರ್ಯತೆ ಇದೆ. ಅದಕ್ಕೋಸ್ಕರ ಮತ್ತೊಂದ್ಸಲ ಇದನ್ನು ರೀಶಫಲ್ ಮಾಡಬೇಕು ಅಂತ ಹೇಳೋ ವಿಚಾರವನ್ನ ಇದು ಯಾವಾಗ ಪರಶುರಾಮ ಮೂರ್ತಿ ಪ್ರತಿಷ್ಠಾಪನೆ ಮಾಡುವಾಗಲೇ ಅವರು ಹೇಳಿದ್ರು. ಅದೇ ಸಂದರ್ಭದಲ್ಲಿ ಮಾನ್ಯ ಶಾಸಕರು ಕೂಡ ಸಭೆಯಲ್ಲೂ ಕೂಡ ಹೇಳಿದ್ದಾರೆ, ಇನ್ನೆರಡು ತಿಂಗಳು ಅದನ್ನು ಮತ್ತೆ ನಾವು ಸರಿ ಮಾಡುವಂತ ಕೆಲಸವನ್ನ ಮಾಡ್ಲಿಕ್ಕಿದೆ. ಅದರಿಂದ ಉದ್ಘಾಟನೆ ಆಗಿ 2 ತಿಂಗಳು ಎಲ್ಲರನ್ನು ಮತ್ತೊಂದ್ಸಲ ನಾವು ಅದನ್ನು ಬಂದ್ ಮಾಡಿ 2 ತಿಂಗಳು ಬಿಟ್ಟು ಮತ್ತೆ ಅದನ್ನು ಲೋಕಾರ್ಪಣೆ ಜನರಿಗೆ ಅದನ್ನು ಮುಕ್ತ ಮಾಡಿಕೊಡ್ತೇವೆ ಅಂತ ಹೇಳೋದನ್ನು ಕೂಡ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಅದರ ಆಧಾರದ ಮೇಲೆ ಜಿಲ್ಲಾಧಿಕಾರಿಯವರಲ್ಲಿ ಪರ್ಮಿಷನ್ ತಗೊಂಡು ನಿರ್ಮಿತಿ ಕೇಂದ್ರದವರ ಕೆಲಸವನ್ನ ಮುಂದುವರಿಸ್ತಾ ಇದ್ರು. ಅಂದ್ರೆ ಕೆಲಸವನ್ನ ಮುಂದುವರಿಸ್ತಾ ಇರ್ಬೇಕಿದ್ರೆ ಕಾಂಗ್ರೆಸ್ನವರಿಗೆ KARKALAದಲ್ಲಿ ಬೇರೆ ಏನು ವಿಚಾರಗಳಿಲ್ಲ. ಈ ವಿಚಾರವನ್ನ ಇಟ್ಕೊಂಡು ಇವತ್ತು ಅದು ಫೈಬರ್ ಮೂರ್ತಿ, ಅದು ಕಂಚಿನ ಮೂರ್ತಿ ಅಲ್ಲ, ಫೈಬರ್ ಮೂರ್ತಿ, ಬೇರೆ ಮೂರ್ತಿ ಅಂದ್ರೆ ಹೇಳ್ತಾ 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 ಬಂದ್ರು. ಒಂದು ಸುಳ್ಳನ್ನ 100 ಸಲ ಹೇಳಿದ್ರೆ ಅದು ಸತ್ಯ ಆಗ್ತಂತೆ. ಹಾಗೆ ಇವತ್ತು ಅವರ ಕಾಂಗ್ರೆಸ್ನವರ ಮನಸ್ಸಲ್ಲಿ ಅದಕ್ಕೆ ನಮ್ಮ ಕಾರ್ಯಕರ್ತರು ಹೋಗಿ ಅದನ್ನು ಸುತ್ತ ಇಟ್ಕೊಂಡು ಬರೆದು ಕೂಡ ತೋರಿಸಿದ್ರು ಕಂಚಿನ ಮೂರ್ತಿ ಅಂತೇಳಿ. ಅವ ಯಾರು ಮೂರ್ತಿಯ ಕೆಲಸವನ್ನ ಮಾಡಿದಾನೆ ಅವನನ್ನು ಸ್ಪಷ್ಟವಾಗಿ ಹೇಳಿದಾನೆ, ಚಿತ್ರವನ್ನು ಅವನು ವಿಡಿಯೋ ಮಾಡಿ ಕಳಿಸ್ತಾನೆ. ಈ ಮೂರ್ತಿ ಅಂದ್ರೆ ಹೀಗಿರ್ತದೆ, ಇದಕ್ಕೆ ನಾವು ಜಾಯಿಂಟಿಂಗ್ ಏನೇನು ಫೈಬರ್ ಗ್ಲಾಸ್ ಅನ್ನ ನಾವು ಜಾಯಿಂಟ್ಗಳಲ್ಲಿ ಅಳವಡಿಸ್ತೇವೆ, ಅದನ್ನು ತೆಗೆದು ಅವರು ತೋರಿಸ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಕಂಚಿನ ಮೂರ್ತಿಗಳಿದ್ದೆ. ಆದ್ರೆ ಇಡೀ ಕಂಚಿನ ಮೂರ್ತಿಯನ್ನು ತೆಗೆದು ಅದು ಅಲೈನ್ಮೆಂಟ್ ಚೇಂಜ್ ಬೇಕಿದ್ರೆ ಮತ್ತೆ ನಾವು ಅದನ್ನ ಎರಕ ಹೊಯ್ಬೇಕು, ಅದನ್ನು ಮತ್ತೆ ಅದನ್ನು ಕರಗಿಸಬೇಕು ಅಂತ ಹೇಳೋ ಕಾರಣಕ್ಕೆ ಜಿಲ್ಲಾಧಿಕಾರಿ ಪರ್ಮಿಷನ್ ತೆಗೆದುಕೊಂಡು ಹೋಗಿ ತಗೊಂಡು ಹೋಗಿದ್ದೇವೆ. ಅರ್ಧ ತಗೊಂಡು ಹೋದ ಕೂಡಲೇ ಉಳ್ದನ್ನು ತಗೊಂಡು ಹೋಗ್ಲಿಕ್ಕೆ ಅವ್ರು ಅಡ್ಡಕಾಲು ಹಾಕಿದ್ರೆ ಬಿಡಲಿಲ್ಲ. ಸರ್ಕಾರ ಅವರ್ದಿತ್ತು. ಈ ಇಷ್ಟು ದೊಡ್ಡ ಯೋಜನೆಗೆ ಇವತ್ತು ಕಾಂಗ್ರೆಸ್ನವರು ಅಡ್ಡಕಾಲು ಹಾಕಿ ಇಡೀ KARKALAದ ಜನ ಅದನ್ನು ಅನುಭವಿಸಬೇಕಿತ್ತು. ಅದನ್ನ ಈ KARKALAಕ್ಕೆ ಪ್ರವಾಸೋದ್ಯಮ ಕೇಂದ್ರ ಆಗ್ತಿತ್ತು. ನಮ್ಗೆ ಗೊತ್ತಿದೆ, ಬೈಲೂರಲ್ಲಿ 2 ತಿಂಗಳದು ಓಪನ್ ಇತ್ತು, ಎಷ್ಟು ಜನ ಬಂದು ಹೋಗಿದ್ದಾರೆ, ಇಡೀ ಬೈಲೂರಿನ ಪರಿಸರದವರಿಗೆ ಎಷ್ಟು ವ್ಯಾಪಾರ ಆಗಿದೆ, ಎಷ್ಟು ನಮ್ಮ ಅಲ್ಲಿ ಪ್ರವಾಸೋದ್ಯಮ ಬೆಳೆದಿದೆ, ಎಷ್ಟು ಜನರಿಗೆ ಅದರ ಲಾಭ ಆಗ್ತಿತ್ತು, ಎಷ್ಟು ಜನ ನೋಡ್ಕೊಂಡು ಹೋಗಿದ್ದಾರೆ, ಇದೆಲ್ಲ ಇವ್ರು KARKALA ಜನರಿಗೆ ಗೊತ್ತಿದೆ. ಆದ್ರಿಂದ ಖಂಡಿತವಾಗಿಯೂ ಅವರ ಆರೋಪ ಏನು ಮಾಡ್ತಾ ಇದ್ದಾರೆ, ಇವತ್ತು ಅವರ ಕೈಯಲ್ಲಿ ಅಧಿಕಾರ ಇದೆ, COD ತನಿಖೆ ಕೊಟ್ಟಿದ್ದಾರೆ ಅವರ ಅದನ್ನ, ಅದು ಏನ್ ಬೇಕಾದ್ರೆ ಅದನ್ನ ಸತ್ಯಾಸತ್ಯ ತಿಳ್ಕೊಳ್ಳಿ. ಆದ್ರೆ ನಮ್ಮ ಆಗ್ರಹ ಇದೆ, ನಾವು ಅಷ್ಟು ಒಳ್ಳೆ ಯೋಜನೆಯನ್ನ ದಯವಿಟ್ಟು ನೀವು ಹಾಳಾಗ್ಲಿಕ್ಕೆ ಬಿಡಬೇಡಿ, ಅದನ್ನ ಆದಷ್ಟು ಬೇಗ ಮುಗಿಸಿಕೊಡ್ಬೇಕು. ಅದಕ್ಕೆ ಉಳಿದಂತಹ ದುಡ್ಡನ್ನು ನೀವು ಆದಷ್ಟು ಬೇಗ ನಿಮ್ಮ ಸರ್ಕಾರ, ನಮ್ಮ ಸರ್ಕಾರ ಅದಕ್ಕೆ ಮಂಜೂರು ಮಾಡಿತ್ತು, ನಿಮ್ಮ ಸರ್ಕಾರ ಅದನ್ನು ಹಿಡಿದಿಟ್ಟಿದೆ, ಅದನ್ನು ಬಿಡುಗಡೆಗೊಳಿಸಿ ಆ ಕೆಲಸವನ್ನ ಪೂರ್ತಿಯಾಗಿ ಆ ಮತ್ತೊಂದ್ಸಲ ಎಲ್ಲರಿಗೆ ಪರಶುರಾಮ ಮೂರ್ತಿ ಉದ್ಘಾಟನೆ ಓಪನ್ ಆಗುವಾಗೆ ಎಲ್ರಿಗೂ ಓಪನ್ ಆಗಿ ಮಾಡಿಕೊಡಿ ಅಂತ ಹೇಳುವ ಆಗ್ರಹವನ್ನು ನಾನು ಈ ಸಂದರ್ಭದಲ್ಲಿ ಕಾಂಗ್ರೆಸ್ನವರಿಗೆ ಮಾಡ್ತಾ ಇದ್ದೇನೆ, ಅವರ ಸರ್ಕಾರಕ್ಕೂ ಮಾಡ್ತಾ ಇದ್ದೇನೆ. ನಮ್ಮ ಎಲ್ಲ KARKALAವನ್ನ ಶಾಸಕರ ಕಲ್ಪನೆ ಏನಿದೆ, ಎಲ್ಲ ಆಯಾಮಗಳಲ್ಲಿ ಅಭಿವೃದ್ಧಿ ಮಾಡುವಂತ ಕಲ್ಪನೆ ಏನಿದೆ, ಆ ಕಲ್ಪನೆಗೆ ಅಡ್ಡಕಾಲು ಹಾಕ್ಲಿಕ್ಕೆ ಬರಬೇಡಿ. ರಾಜಕಾರಣವನ್ನ ಮಾಡ್ಲಿಕ್ಕೆ ಸಿದ್ಧಾಂತದಲ್ಲಿ ರಾಜಕಾರಣವನ್ನ ಮಾಡ್ಲಿ, ಸಿದ್ಧಾಂತ ಇದೆ, ಸಿದ್ಧಾಂತದಲ್ಲಿ ರಾಜಕಾರಣ ಮಾಡಿ. ವೈಯಕ್ತಿಕ ತೇಜೋವಧೆ ಆಗಿರ್ಬೋದು, ಇನ್ನೊಬ್ಬ ಕಾರ್ಯಕರ್ತರನ್ನ ಬಗ್ಗು ಬಡಿಯೋದಿರ್ಬೋದು, ಇದೆಲ್ಲವೂ ಕೂಡ ರಾಜಕಾರಣದಲ್ಲಿ ಯಾವತ್ತೂ ತಪ್ಪು, ಸರಿಯಲ್ಲ. ಈ ಹಿಂದೆ ವೀರಪ್ಪ ಮೊಯ್ಲಿಯವರು KARKALAದಲ್ಲಿ ಆಡಳಿತವನ್ನು ಮಾಡಿದ್ರು, ಶಾಸಕರಾಗಿದ್ರು. ಗೋಪಾಲ್ ಬಂಡೆಯವರು KARKALAದಲ್ಲಿ ಶಾಸಕರಾಗಿದ್ರು. ಯಾರ ಕಾಲದಲ್ಲೂ ಕೂಡ ವೈಯಕ್ತಿಕ ತೇಜೋವಧೆ ಆಗ್ತಿರ್ಲಿಲ್ಲ. ಇಂತಹ ಸಣ್ಣ ಪುಟ್ಟ ಅಭಿವೃದ್ಧಿಯ ವಿಚಾರಗಳಿಗೆ ಅಡ್ಡಕಾಲನ್ನ ಹಾಕುವಂತ ಕೆಲಸವನ್ನು ಮಾಡ್ತಾ ಇದೆ. ಇದೆಲ್ಲವೂ ಕೂಡ ಸರಿಯಲ್ಲ ಅಂತ ಹೇಳುವಂಥದ್ದು ನನ್ನ ಮಾತು.
ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಚಿಕ್ಕಮಗಳೂರು ಅತ್ಯಂತ ದೂರದ ಪ್ರದೇಶ. ಕೋಟ ಶ್ರೀನಿವಾಸ ಪೂಜಾರಿಯವರು ಅಲ್ಲಿ ಅಪರಿಚಿತರು ಎನ್ನುವಂತಹ ಒಂದು ಮಾತಿದೆ. ಬಿಜೆಪಿ ಜಯಗಳಿಸ್ತದ?
ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಅಪರಿಚಿತರು ಅಂತ ಹೇಳುವಂಥದ್ದು ಕಾಂಗ್ರೆಸ್ನವರು ಮಾತ್ರ. ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಈ ರಾಜ್ಯದ ಸಚಿವರಾಗಿದ್ದವರು, ಎರಡೆರಡು ಬಾರಿ ಸಚಿವರಾಗಿದ್ದವರು, ರಾಜ್ಯದಲ್ಲಿ ಅತ್ಯುತ್ತಮ ಕೆಲಸವನ್ನ ಮಾಡಿ ಇಡೀ ರಾಜ್ಯದಾದ್ಯಂತ ಓಡಾಟವನ್ನ ಮಾಡಿದಂಥವರು. ವಿಧಾನ ಪರಿಷತ್ನಲ್ಲಿ 1 ರೂಪಾಯಿಯನ್ನು ಖರ್ಚು ಮಾಡದೆ ಒಬ್ಬರು ಶಾಸಕರಾಗಿದ್ದ ಅಂತ ಹೇಳಿ ಕಾರಣ ಅಂತ ಹೇಳಿದ್ರೆ ಅದು ಕೋಟಾ ಶ್ರೀನಿವಾಸ್ ಪೂಜಾರಿ ಅಂತ ಹೇಳಿ ಇಡೀ ರಾಜ್ಯದ ಜನರಿಗೆ ಗೊತ್ತು. ಒಬ್ಬ ಸಿಂಪಲ್ ಶಾಸಕ, ಸಾಮಾನ್ಯರಲ್ಲಿ ಸಾಮಾನ್ಯ ವ್ಯಕ್ತಿತ್ವ, ಇಂತಹ ವ್ಯಕ್ತಿತ್ವ ಗೊತ್ತಿಲ್ಲ ಅಂತ ಹೇಳುವಂಥದ್ದು ಕಾಂಗ್ರೆಸ್ನವ್ರು ಮಾತ್ರ. ಅವರಿಗೆ ಮಾತ್ರ ಅದು ಗೊತ್ತಿರ್ಲಿಕ್ಕಿಲ್ಲ. ನಮ್ಮ ವ್ಯಕ್ತಿ, ನಮ್ಮ ಅಭ್ಯರ್ಥಿ ಒಂದೇ ಪಕ್ಷದಲ್ಲಿ ಒಂದೇ ಸಿದ್ಧಾಂತವನ್ನು ಹಿಡ್ಕೊಂಡು ಹುಟ್ಟಿದಾಗಿಂದಲೂ ಅವರಿಗೆ ಬುದ್ಧಿ ಬಂದಾಗಿಂದಲೂ ಅಲ್ಲಿಯೇ ಕೆಲಸವನ್ನು ಮಾಡ್ತಾ ಇದ್ದಾರೆ, ಅದೇ ಪಕ್ಷದಡಿಯಲ್ಲಿ ಇದ್ದಾರೆ, ಇನ್ನೂ ಕೂಡ ಅಲ್ಲೇ ಇರ್ತಾರೆ. ಆದರೆ ನಮ್ಮ ವಿರೋಧಿ ಅಭ್ಯರ್ಥಿ ಇನ್ನು ಎಷ್ಟು ಪಕ್ಷ, ಎಲ್ಲ ಪಕ್ಷಗಳು ಆಗಿದೆ, ಬಾಕಿ ಯಾವುದೂ ಇಲ್ಲ. ಇನ್ನು ಮುಂದಿನ ಚುನಾವಣೆಯಲ್ಲಿ ಯಾವ ಪಕ್ಷದಲ್ಲಿ ನಿಲ್ತಾರೆ ಅಂತ ನಾವು ನೋಡ್ಕೋಬೇಕು.
ನಮ್ಮ ವಾಹಿನಿಯ ಈ ವಿಶೇಷ ಕಾರ್ಯಕ್ರಮ ಮತಬೇಟೆ, ಈ ಕಾರ್ಯಕ್ರಮದಲ್ಲಿ ಇದುವರೆಗೆ ನಮ್ಮ ಜೊತೆ ಇದ್ದವರು KARKALAದ ಬಿಜೆಪಿ ಮಂಡಳ ಅಧ್ಯಕ್ಷರಾದಂತಹ ಶ್ರೀ ನವೀನ್ ನಾಯಕ್ ಅವರು. ಅವರಿಗೆ ನಮ್ಮ ವಾಹಿನಿಯ ಪರವಾಗಿ ಪ್ರೀತಿಯ ಕೃತಜ್ಞತೆಗಳು. ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಮುಂದಿನ ವಿಶೇಷ ಕಾರ್ಯಕ್ರಮದ ಜೊತೆಯಲ್ಲಿ ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ಪ್ರೀತಿಯ ನಮಸ್ಕಾರ. ಅಂದ ಹಾಗೆ ನಾನು ನಿಮ್ಮ ಪ್ರೀತಿಯ ಅಶ್ವಥ್ ಭಾರದ್ವಾಜ್ ಕಬ್ಬಿನಾಲೆ.